ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಎಂಟು ಮಾಡಲು ಒಂದು swift dizire car ಸೇಲ್ಗೆ ಬಂದ ವೀಕ್ಷಕರೇ. ಒನ್ ಇಯರ್ ಇನ್ಸೂರೆನ್ಸ್ ಕೂಡ ಇದೆ ಅಂತಲೂ ಹೇಳಿದ್ದಾರೆ ಮತ್ತು ಎಫ್ ಸಿನೂ ರನ್ನಿಂಗ್ ಇದೆ ವೀಕ್ಷಕರೇ. ಈ ಗಾಡಿದು ಇನ್ನು ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲಿ ಮುಂದೆ ಹಾಕಿರ್ತೀವಿ ನಾವು, ಓಕೆನಾ? ಮೊಬೈಲ್ ನಂಬರು ಮುಂದೆ ಸಿಗುತ್ತೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್, ಓಕೆನಾ? ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು. ಇನ್ನು ಯಾರಾದರೂ ಒಂದು swift dizire car ಹುಡುಕ್ತಿದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ.
ಸರ್.
ಸರ್ ಹೇಳಿ ಸರ್, ಅದು ಯಾವುದು swift ಡಿಸೈರ ಕಳಿಸಿರೋದು?
ಎರಡು ಸಾವಿರ ಎಂಟು ಸರ್.
ಡೀಸೆಲ್ ಗಾಡಿನಾ?
ಡೀಸೆಲ್ ಗಾಡಿ, ರೀಪಾಸಿಂಗ್ ಎರಡು ಸಾವಿರ ಇಪ್ಪತ್ತರ ಮಟ್ಟ ಇದೆ, ಟೂ ತೌಸಂಡ್ ಟ್ವೆಂಟಿ ನೈನ್.
ಎರಡು ಸಾವಿರದ ಇಪ್ ಇಪ್ಪತ್ತೊಂಬತ್ತು ಅಲ್ಲಿವರೆಗೂ ಎಫ್ ಸಿ ಇದೆ.
ಹಾಂ, ಟ್ವೆಂಟಿ ನೈನ್, ಐದು ವರ್ಷ ಇದೆ. ಎಫ್ ಇದೆ, ಇನ್ಸೂರೆನ್ಸು ಇಪ್ಪತ್ತೈದು, ಅದನ್ನೂ ಒಂದು ವರ್ಷ ಇದೆ.
ಇನ್ಸೂರೆನ್ಸ್ ಒಂದು ವರ್ಷ ಇದೆ.
ಹ್ಞೂ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಒನ್ ನೈಂಟಿ ಸರ್.
ಒಂದು ತೊಂಬತ್ತು.
ಒಂದು ತೊಂಬತ್ತು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸರ್, ಐದು ಓನರ್ ಸರ್.
ಐದು. ಓಕೆ, ಈಗ ಒಳಗಡೆ ಏನೇನು ಫೀಚರ್ಸ್ ಇದೆ ಸರ್ ಅದರಲ್ಲಿ?
ಹ್ಞೂ, ಸಿಸ್ಟಮ್ ಹಾಕಿದ್ದಾರೆ, ಟಿ ವಿ ಇಲ್ಲ, ಬೇರೆ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ.
ಹ್ಞೂ, ಪವರ್ ವಿಂಡೋ, ಎ ಸಿ ಎಲ್ಲ ವರ್ಕಿಂಗ್ ಇದಾವಾ?
ಎಲ್ಲ ಎಲ್ಲ ಹಾಂ, ಎ ಸಿ ಒಂದು ಗ್ಯಾಸ್ ಹಾಕ್ಕೋಬೇಕು ಸರ್ ಅಷ್ಟೇ.
ಹ್ಞೂ ಹ್ಞೂ ಟೈಯರೆಲ್ಲ?
ಸರ್, ಎಲ್ಲ ಕಂಡೀಷನ್ ಇದೆ.
ಹ್ಞೂ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಇದೆ ಇದೆ, ಸ್ಟೆಪ್ನಿ ಜಾಕ್ ಎಲ್ಲ ಇದೆ.
ಓಕೆ, ಇಂಜಿನ್ ಹೆಂಗಿದೆ ಸರ್ ಕಂಡೀಷನ್ನು?
ಚೆನ್ನಾಗಿದೆ ಸರ್, ಇಂಜಿನ್ ಎಲ್ಲ.
Okay, body line?
Body ಎಲ್ಲ ಚೆನ್ನಾಗಿದೆ, ಎಲ್ಲ ಗಾಡಿ ಒರಿಜಿನಲ್ ಇದೆ.
ಅಂದರೆ ಏನು ಕೆಲಸ ಇಲ್ಲ ಈಗ?
ಹ್ಞೂ, ಇಲ್ಲ ಇಲ್ಲ.
ಹಾಂ ಹಾಂ ಗಾಡಿ ಎಲ್ಲಿದೆ ಸರ್ ಈಗ?
ಲೊಕೇಶನ್ ಬಾಗಲಕೋಟೆ.
ಎಲ್ಲಿ?
ಬಾಗಲಕೋಟೆ ಸಿಟಿ.
ಬಾಗಲಕೋಟೆ, ಬಾಗಲಕೋಟೆ ಸಿಟಿನಾ?
ಹಾಂ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಎರಡು ಮೂವತ್ತೈದು ಸರ್, ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
ಎರಡು ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಿದ್ರೆ ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಇದೆ ಸರ್.
ಓಕೆ.
ಕೇಳಿಸ್ಕೊಳಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಮಾಹಿತಿ ಆಗಿರುತ್ತೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅಲ್ಲಿ ಸ್ಕ್ರೀನ್ ಮೇಲೆ ಬಂತಲ್ಲ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು, ನೀವು ಆ ನಂಬರಿಗೆ ಕರೆ ಮಾಡಿದರೆ ನಿಮಗೆ ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದಲೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕು ಅಂದರೆ ನೀವು ನಿಮ್ಮ ಗಾಡಿದು ಫೋಟೋಸು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಇದೇ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ವೀಕ್ಷಕರೇ.